ರೈತ ದೇವೋ ಭವ. ರೈತರನ್ನು ಮೊದಲನೇದಾಗಿ ನಾನು ಅಭಿನಂದಿಸ್ತೇನೆ. ವೇದಿಕೆಯ ಮೇಲೆ ಇರತಕ್ಕಂತಹ ಗಣ್ಯರೇ ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಸ್ವಾಮಿಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಕೃಷಿ ಹಾಗೂ ಕೃಷಿಯೇತರ ಕೆಲಸದವರು, ನಾವು ಜೇನು ಕೃಷಿಯನ್ನು ಬಹಳ ಹಿಂದಿನ ಕಾಲದಿಂದನೂ ಕೂಡ ಮಾಡ್ತಾ ಬಂದಿದ್ದೇವೆ. ನಾನೇನು ಹೊಸದಾಗಿ ಮಾಡಿದ್ದಲ್ಲ ಇದು. ಜೇನು ಕೃಷಿ ನನ್ನ ಜೀವನದ ಅನಿವಾರ್ಯತೆಯಲ್ಲಿ ಬಂದಿರತಕ್ಕಂತಹದ್ದು. ಮೊದಲನೇದಾಗಿ ನನ್ನ ತಂದೆ ತಾಯಿಯರನ್ನು ಈ ವೇದಿಕೆಯಲ್ಲಿ ನಾನು ಸ್ಮರಿಸ್ತೇನೆ. ಮೂಲತಃ ನನ್ನ ಒಂದು ಚಿಕ್ಕ ಪರಿಚಯ ಕೂಡ ಹೇಳ್ತೇನೆ ನಾನು. ಈಗ ಅವರು ಆಗಲೇ ಅವರು ಇಂಗ್ಲೀಷ್ನಲ್ಲಿ ಹೇಳಿದರು ಅಂತೇಳಿ ನಿಮ್ಗೆ ಕನ್ನಡದಲ್ಲಿ ಹೇಳ್ರಿ ಅಂದರೆ ನನ್ನ ಪರಿಚಯವನ್ನು ನಾನೇ ಹೇಳ್ಕೊಳ್ತೇನೆ ನಿಮಗೆ, ನನ್ನದೇ ಆದಂತಹ ಭಾಷೆಯಲ್ಲಿ ಹೇಳ್ತೇನೆ ನಾನು. ನೋಡಿ, ನಾನು ನನ್ನ ಚಿಕ್ಕಂದಿನಲ್ಲೇ ನನ್ನ ತಂದೆ ತಾಯಿಯನ್ನು ಕಳ್ಕೊಂಡೆ. ಒಂದು 12 ವರ್ಷದಲ್ಲಿರುವಾಗ ನನ್ನ ತಂದೆ ತಾಯಿ ತೀರಿ ಹೋದರು. ನನ್ನ ತಂದೆ ತಾಯಿ ಬಹಳ ಕಷ್ಟಪಟ್ಟಂತಹ ಜೀವಿಗಳು. ಯಾಕೆ ಇಲ್ಲಿ ಸ್ಮರಿಸ್ತೇನೆ ಕೇಳಿದರೆ, ನಮ್ಮ ಹಿರಿಯರನ್ನ, ಗುರುಗಳನ್ನು ನಾವು ಮೊದಲನೇದಾಗಿ ಸ್ಮರಿಸಬೇಕು. ನಮ್ಮ ತಾಯಿ ಮತ್ತು ತಂದೆ ಇಬ್ಬರು ಬಹಳ ಕಷ್ಟಪಟ್ಟಂಥ ವ್ಯಕ್ತಿಗಳು. ನೋಡಿ, ಹೆಣ್ಣು ಹೇಳ್ತಕ್ಕಂಥದ್ದು ಬಹಳ ಒಂದು ಕ್ಷಮಾ ಇದು ಗುಣ ಇರ್ತಕ್ಕಂಥದ್ದು. ನಮ್ಮ ತಾಯಿ ಬಹಳ ಬಡತನ ಅಂತಂದರೆ ಕಿತ್ತ ತಿನ್ನುವಂತಹ ಬಡತನದಲ್ಲಿ ಕಳೀತಾ ಇದ್ದವರು ನಮ್ಮ ತಾಯಿ. ನಮ್ಮ ತಾಯಿ ಬೇರೆಯವ್ರ ಮನೆಯ ಕೆಲಸವನ್ನು ಮಾಡಿ ನಂತರದಲ್ಲಿ ಅಲ್ಲಿ ಉಳಿದಿರ್ತಕ್ಕಂತಹ ತಿಂಡಿಯನ್ನು ಯಾರಾದರೂ ಕೊಟ್ಟಿದ್ದನ್ನು ತಂದು ನಮ್ಮ ಬೆಳೆಸಿದರು. ತಾನು ಅರೆ ಹೊಟ್ಟೆ ತಿಂದು ನಮ್ಮನ್ನು ಹೊಟ್ಟೆಗೆ ಹಾಕಿದರು ನಮ್ಮ ತಾಯಿ. ಬಹಳ ಕಷ್ಟದಿಂದ ಇದ್ದರು. ಒಂದು ಸರ್ತಿ ನಮ್ಮ ತಂದೆಯವರು ಒಂದು ಸಾರಿಯನ್ನು ತಂದುಕೊಟ್ರು. ಸಾರಿಯನ್ನು ತಂದುಕೊಟ್ಟಾಗ ನಮ್ಮ ತಾಯಿಯವರು ಅದನ್ನು ಕಟ್ ಮಾಡಿದರು ಮಧ್ಯ. ನಾನು ಕೇಳಿದೆ, ಯಾಕಮ್ಮ ಅಪ್ಪ ಒಳ್ಳೆ ಸಾರಿಯನ್ನು ತಂದು ಕೊಟ್ಟಿದ್ದಾರೆ, ಅದನ್ನು ಯಾಕೆ ಮಧ್ಯ ಕಟ್ ಮಾಡಿದೆ ಅಂಥೇಳಿ. ನಮ್ಮ ಅಮ್ಮ ಹೇಳಿದರು ಆಗ, ನೋಡು ಮಗನೇ, ನನಗೆ ಈ ಇಡೀ ಸಾರಿಯನ್ನು ಉಟ್ರೆ 2 ತಿಂಗಳ ಉಡ್ತೇನೆ, ಇದನ್ನು ಕಟ್ ಮಾಡಿದರೆ ತುಂಡು ಮಾಡ್ಕೊಂಡು ಉಟ್ರೆ 4 ತಿಂಗಳ ಉಡ್ತೇನೆ ನಾನು ಈ ಸಾರಿ.
ಬಹಳ ದುಃಖವಾದಂತಹ ಇದು. ನನಗೆ ಬಹಳ ದುಃಖ ಆಯಿತು. ನಾನು ಹೇಳಿದೆ ಅಮ್ಮನಿಗೆ, ಅಮ್ಮ ಇಡೀ ಸಾರಿಯನ್ನು ಉಡ್ಲಿಕ್ಕೆ ಆಗ್ತಾ ಇಲ್ಲ, ಅರೆ ಹೊಟ್ಟೆ ಅರೆ ಬಟ್ಟೆ. ಬಹಳ ದುಃಖ ಆಯ್ತು ನನಗೆ. ನಾನು ಏನು ಮಾಡಿದೆ ಕೇಳಿದರೆ, ನಾನು ಸ್ಕೂಲಿಗೆ ಹೋಗ್ತಾ ಇದ್ದೆ. ನಮ್ಮ ಅಮ್ಮನಿಗೇನಾದರೂ ಒಂದು ಇಡೀ ತುಂಡು ಸೀರೆಯನ್ನು ಬಿಟ್ಟು ಇಡೀ ಸೀರೆಯನ್ನು ತಂದು ಕೊಡಬೇಕು, ನನ್ನ ಜೀವನದಲ್ಲಿ ಒಂದು ಸಾರಿಯನ್ನು ತಂದು ಕೊಡಬೇಕು ಅಂತೇಳಿ ಭಾಳ ಆಸೆ ಆಯ್ತು ನನಗೆ. ಒಂದು 7-8 ತಿಂಗಳುಗಳು ಕೂಡಿ ನಾನು ಒಂದು ಸಾರಿಯನ್ನು ತಗೊಂಡು ಬಂದೆ ಅಮ್ಮನಿಗೆ. ನಮ್ಮದೊಂದು ಸಣ್ಣ ಗುಡಿಸಲು, ಎರಡೇ ಒಳ ಇರೋದು. ನಮ್ಮ ಅಮ್ಮ ಹೊರಗಡೆ ನಿಂತಿದ್ರು. ನಾನು ಸಾರಿಯನ್ನು ತಗೊಂಡು ಬಹಳ ಖುಷಿಯಿಂದ ಬಂದೆ. ನಾನು ಕುಣಿತಾ ಕುಣಿತಾ ಬಂದೆ. ಬಂದಾಗ ನಮ್ಮ ಅಮ್ಮ ಹೇಳಿದರು, ಅಲ್ಲೇ ನಿಲ್ಲು. ನಾನು ಕೇಳಿದೆ, ಯಾಕಮ್ಮ ಸಾರಿಯನ್ನು ತಗೊಂಡು ಬಂದಿದ್ದೀನಿ ನಾನು, ಯಾಕೆ ನಿಲ್ಲು ಅಂತೀಯ? ನಮ್ಮಮ್ಮ ಹೇಳಿದರು, ನೋಡು ಮಗನೇ, ನೀನು ಸಾರಿಯಿಂದ ತಂದಿರೋದು ನನಗೆ ಮುಖ್ಯ ಅಲ್ಲ, ಸಾರಿಯನ್ನು ತಂದಿರತಕ್ಕಂತಹ ಮಾರ್ಗವನ್ನು ಹೇಳು ನೀನು. ನಿನಗೆ ಎಲ್ಲಿಂದ ದುಡ್ಡು ಬಂತು, ಹೇಗೆ ತಗೊಂಡು ಬಂದು, ಇದು ನಿನ್ನ ಕೈಗೆ ದುಡ್ಡು ಈ ಸಾರಿ ತರಲಿಕ್ಕೆ ಎಲ್ಲಿಂದ ಬಂದಿದ್ದು, ಯಾರ ಮನೆದ ಕದ್ಯ ನೀನು, ಏನು ಮಾಡಿದಿ? ನಾನು ಹೇಳಿದೆ, ಅಮ್ಮ ನಾನು ಯಾರ ಮನೆದನ್ನು ಕದ್ದಿಲ್ಲ, ಯಾರಿಗೆ ಮೋಸ ಮಾಡಿಲ್ಲ. ಆದರೆ ನಾನು ಊರಲ್ಲಿ ಒಂದಿಷ್ಟು ಪೇರ್ಲೆ ಮರಗಳಿದ್ವು, ಅದೆಲ್ಲ ಹಣ್ಣಾಗಿ ಉದುರಿ ಹೋಗ್ತಾ ಇರ್ತಿದ್ವು. ಅದನ್ನು ನಾನು ಅವ್ರ ಹತ್ರ ಕೇಳಿಕೊಂಡು ಅದನ್ನು ತಗೊಂಡೋಗಿ ಸ್ಕೂಲ್ ಚಾಲು ಆಗೋದ್ರೊಳಗೆ ಸ್ಕೂಲ್ ಬಿಟ್ಟ ಮೇಲೆ ನಾನು ಮಾರಾಟ ಮಾಡಿ ಈ ಸಾರಿಯನ್ನು ತಗೊಂಡು ಬಂದೆ ಅಂತ ಹೇಳಿದೆ. ಆವಾಗ ನಮ್ಮ ಅಮ್ಮನಿಗೆ ಬಹಳ ಸಂತೋಷ ಆಯಿತು. ಆದರೆ ಒಂದು ದುರ್ದೈವ, ನಮ್ಮ ಅಮ್ಮ ಒಂದು 4-5 ಸರ್ತಿ ಆ ಸಾರಿಯನ್ನು ಉಟ್ಟಿದ್ದಾರೆ. ಆದರೆ ನಮ್ಮಮ್ಮ ನಾಲ್ಕೈದು ಸರ್ತಿ ಅಷ್ಟೇ. ಆನಂತರ ನಮ್ಮಮ್ಮ ತೀರಿ ಹೋದರು. ನನಗೆ ಇವತ್ತಿಗೂ ಕೂಡ ಒಂದು ಹೆತ್ತಮ್ಮನ ಇದು ಬಹಳ ಕಾಡ್ತಾ ಇದೆ ನನಗೆ. ನಾನು ಇವತ್ತು 50 ಸಾರಿ ತಂದು ಕೊಡ್ತೇನೆ ಅಂದ್ರೂ ಕೂಡ ನಮ್ಮಮ್ಮ ನಮ್ಮ ಎದುರಿನಲ್ಲಿಲ್ಲ. ಈ ಹಿರಿಯರ ಸೇವೆ ಮಾಡ್ತಕ್ಕಂತಹ ಒಂದು ಭಾಗ್ಯ ಕೂಡ ಬೇಕು ಅದಕ್ಕೆ. ಹಾಗಾಗಿ ನಾನು ಅವರ ಆಶೀರ್ವಾದದಿಂದ ಇವತ್ತು ಸಾಕಷ್ಟು ಒಳ್ಳೆಯ ಸ್ಥಾನಕ್ಕೆ ಬಂದಿದ್ದೇನೆ. ನಾನು ಒಂದು ಬಡ ರೈತನ ಮಗನಾಗಿ ಎಲ್ಲೋ ಬಸ್ ಸ್ಟ್ಯಾಂಡ್ನಲ್ಲಿ ಬಿದ್ದು ಬೆಳಗು ಮಾಡಿದ್ದೇನೆ. ನಾನು ಹೊಟ್ಟೆಗಿಲ್ದನೆ ಕಾಲವನ್ನು ಕಳೆದೆ. ನಾನು ನಮ್ಮ ತಂದೆ ತಾಯಿ ತೀರಿ ಹೋದ್ಮೇಲೆ ನನಗೆ ಹೊಟ್ಟೆಯ ಅರಿವು, ನನಗೆ ಹೊಟ್ಟೆಯ ಹಸಿವು ಹೇಳ್ತಕ್ಕಂಥದ್ದು ಇದಾಯಿತು. ನಾನು 8ನೇ ಕ್ಲಾಸ್ ಕಲಿತಾ ಇದ್ದೆ, ಬಿಟ್ಟು ಮನೆಗೆ ಬಂದೆ. ಮನೆ ಮಾರಾಟಾಗಿ ಹೋಗಿತ್ತು, ಯಾವುದೂ ಇಲ್ಲ. ಸಾಲವನ್ನು ತಗೊಂಡು ಏನಾದ್ರು ವೃತ್ತಿಯನ್ನು ಮಾಡಬೇಕು ಅಂತಕ್ಕಂತಹ ಮನಸ್ಸು ನನಗೆ ಉದ್ಭವ ಆಯಿತು. ಆದರೆ ಆ ಸಣ್ಣ ವಯಸ್ಸಿನಲ್ಲಿ ಸಾಲ ಕೂಡ ಸಿಗೋದಿಲ್ಲ. ಬ್ಯಾಂಕ್ನಲ್ಲಿ ಒಂದು ಬ್ಯಾಂಕಿಗೆ ಹೋದಾಗ ಕೇಳಿದರು, ನನಗೆ ಸಾಲ ಬೇಕು ಒಂದು 20,000 ರೂಪಾಯಿ ಅಂತ ಕೇಳಿದಾಗ ನನಗೆ ಆ ಬ್ಯಾಂಕ್ ಮ್ಯಾನೇಜರ್ ಕೇಳಿದರು, ನಿಮ್ಮ ಹತ್ರ ಸೆಕ್ಯೂರಿಟಿ ಏನಿದೆ ಅಂತೇಳಿ. ನಾನು ಹೇಳಿದೆ, ಒಂದು ಶರ್ಟು ಒಂದು ಪ್ಯಾಂಟು ಬಿಟ್ಟರೆ ಬೇರೆ ಏನೂ ಇಲ್ಲ ಸ್ವಾಮಿ, ನನ್ನ ನಾಲಿಗೆ ಸ್ವಚ್ಛ ಇದೆ, ದುಡ್ಡನ್ನು ಸರಿಯಾಗಿ ಕಾಲಕ್ಕೆ ತುಂಬ್ತೇನೆ, ಸಾಲವನ್ನು ಕೊಡಿ ಅಂತೇಳಿ. ಆದರೆ ಎಲ್ಲೂ ಸಾಲ ಸಿಕ್ಕಲಿಲ್ಲ. 20,000 ರೂಪಾಯಿ ಎಲ್ಲ ಇಂಥ ನೌಕರಸ್ಥರ ಹತ್ರ ಹೋಗಿ 500 500 ರೂಪಾಯಿ ಸಾಲ ಎತ್ತಿ 20,000 ರೂಪಾಯಿ ಸಾಲ ಮಾಡಿ ಬಾಡಿಗೆ ಮನೆಯಲ್ಲಿ ಉಳ್ಕೊಂಡು ಜೇನು ಕೃಷಿಯನ್ನು ಪ್ರಾರಂಭ ಮಾಡಿದ್ದು ನಾನು. ಇವತ್ತು 18 ಕೋಟಿಗೂ ಮಿಕ್ಕಿ ಅಸೆಟ್ಟನ್ನು ನಾನು ತಗೊಂಡು ಮಾಡ್ಕೊಂಡಿದ್ದೇನೆ ನಾನು. ಎಲ್ಲ 114 ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೇನೆ ಇವತ್ತು. 114 ಜನ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ನಾನು ಜೇನು ಹಾಗೂ ಜೇನಿನ ಉಪ ಉತ್ಪನ್ನಗಳನ್ನು ತಯಾರಿ ಮಾಡ್ತೇನೆ. 1,500 ಜೇನು ಕುಟುಂಬಗಳನ್ನು ಸಾಕೊಂಡಿದ್ದೇನೆ ನಾನು. ಜೇನು ಕುಟುಂಬ ಪೆಟ್ಟಿಗೆ ಎಲ್ಲ ಕೊಡ್ತಕ್ಕಂಥದ್ದು ಇದನ್ನೆಲ್ಲ ಮಾಡ್ತಾ ಬಂದಿದ್ದೇನೆ. ಇದರ ಜೊತೆಯಲ್ಲಿ ಯಾವುದೇ ಬಡ ಮಕ್ಕಳ ಇರಬಹುದು, ರೈತರ ಮಕ್ಕಳಿರಬಹುದು, ಯಾರೇ ಬಂದರೂ ಕೂಡ ಅವರಿಗೆ ಉಚಿತವಾಗಿ ತರಬೇತಿಯನ್ನು ಕೊಡ್ತೇನೆ ನಾನು. ನಂದೊಂದು ಟ್ರೈನಿಂಗ್ ಸೆಂಟರ್ ಇದೆ, ನೀವು ಯಾರು ಬೇಕಾದರೂ ಬರ್ರಿ, ಯಾರು ಬೇಕಾದರೂ ಬಂದು ಅಲ್ಲಿ ಉಳ್ಕೊಂಡು ತರಬೇತಿಯನ್ನು ತಗೊಳ್ಬೋದು. ಊಟ ವಸತಿ ಎಲ್ಲ ವ್ಯವಸ್ಥೆ ಮಾಡ್ತೇವೆ ನಾವು. ಉಳಿಲಿಕ್ಕೆ ಕೂಡ ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ. ಒಂದು 40-50 ಜನ ಬಂದ್ರೂ ನಮ್ಮದೊಂದು ಫಾರಮ್ ಹೌಸ್ ಇದೆ, ಅಲ್ಲಿ ಉಳ್ಕೊಂಡು ಜೇನು ಹಾಗೂ ಔಷಧಿ ಸಸ್ಯಗಳ ತರಬೇತಿಯನ್ನು ಕೊಡ್ತಾ ಇದ್ದೇನೆ. ಬೇರೆ ಬೇರೆ ಯೂನಿವರ್ಸಿಟಿಯವರು ಎಲ್ಲ ಬಂದು, ಮಕ್ಕಳು ಬಂದು ನಮ್ಮಲ್ಲಿ ಅಲ್ಲಿ 10ರಿಂದ 15 ದಿವಸ ಉಳಿತಾರೆ. ಈ ಪ್ಲೇಸ್ಮೆಂಟ್ಗೆ ಈ ಥರ ಬೇರೆ ಬೇರೆ ಇದರಲ್ಲಿ ನಮಗೆ ಕಳಿಸ್ತಾರೆ. ಎಲ್ಲ ಯೂನಿವರ್ಸಿಟಿಯವರು ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಇವತ್ತು ಛತ್ತೀಸ್ಗಢ ಹಾಗೂ ಮಧ್ಯಪ್ರದೇಶದಿಂದ, ಗ್ವಾಲಿಯರ್ದಿಂದ ಕೂಡ ನಮ್ಮಲ್ಲಿಗೆ ಬಂದು ತರಬೇತಿಯನ್ನು ಪಡೆದು ಹೋಗಿದ್ದಾರೆ. ಯಾವುದೇ ಶುಲ್ಕ ಇಲ್ಲ. ನನಗೇನು ಕೇಳಿದರೆ, ನನಗೆ ಬಂದಂತಹ ಕಷ್ಟ ಬೇರೆಯವರಿಗೆ ಬರಬಾರ್ದು ಅನ್ನೋದು ನನ್ನೊಂದು ಉದ್ದೇಶ. ಹಾಗಾಗಿ ರೈತರಿಗೆ ಉಚಿತವಾಗಿ ತರಬೇತಿಯನ್ನು ಕೊಟ್ಟು ಅವರಿಗೆ ಒಂದು ಸ್ವ ಸಾಮರ್ಥ್ಯವನ್ನು ರೂಪಿಸುವಲ್ಲಿ ನಾನು ಸಹಾಯ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಹಾಗಾಗಿ ಈ ರೈತರಿಗೋಸ್ಕರ ಎಷ್ಟೋ ನಾನು ಬೇರೆ ಬೇರೆ ತರಬೇತಿಯನ್ನು ಆ ಸ್ಥಳಗಳಿಗೆ ಹೋಗಿ ಜೇನು ಪೆಟ್ಟಿಗೆಯ ಸಹಿತವಾಗಿ ಹೋಗಿ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೇನೆ ನಾನು. ನನಗೆ ಈಗ 60 ವರ್ಷಕ್ಕೆ ಬಂತು, ಆದರೂ ಕೂಡ ನನ್ನ ಒಂದು ಉದ್ದೇಶ ಏನು ಕೇಳಿದರೆ, ನನ್ನ ಜೀವನ ಇರುವಲ್ಲಿವರೆಗೂ ಕೂಡ ನಾನು ಈ ಒಂದು ತರಬೇತಿ ಹಾಗೂ ಜನರಿಗೆ ಒಂದು ಸರಿಯಾದ ಒಂದು ನಿಟ್ಟಿನಲ್ಲಿ ಒಂದು ಉದ್ಯೋಗ ಅವಕಾಶವನ್ನು ಸೃಷ್ಟಿಸಬೇಕು ಅಂತಕ್ಕಂತಹ ಕೆಲಸದಲ್ಲಿ ನಾನು ದುಡಿತಾ ಇದ್ದೇನೆ. ಹಾಗಾಗಿ ನೋಡಿ, ನನ್ನ ಜೀವನ ಹೇಳ್ತಕ್ಕಂಥದ್ದು ಬರೀ ಭಾಳ ಕಷ್ಟದಲ್ಲೇ ಬಂದುಬಿಟ್ಟೆ ನಾನು ಬಹಳ ವರ್ಷಗಳವರೆಗೆ. ಹಾಗಾಗಿ ನಾನು ಏನು ಮಾಡಿದ್ದೇನೆ ಕೇಳಿದರೆ, ಜೇನಿಗೆ ಸಂಬಂಧಪಟ್ಟು ನಾನು ಹೆಚ್ಚಿನದಾಗಿ ಮೇಲೆ ಬಂದಿರೋದು. ಬಿ is god, ಜೇನೇ ನನಗೆ ದೇವರು. ಮನೆಯಲ್ಲಿ ನಾನು ನಮ್ಮ ಬೆಡ್ರೂಮಲ್ಲಿ ಜೇನಿನ ಫೋಟೋವನ್ನು ಹಾಕ್ಕೊಂಡಿದ್ದೇನೆ. ಬೆಳಿಗ್ಗೆ ಎದ್ದು ನಾನು ಜೇನಿಗೆ ಕೈ ಮುಗಿತೇನೆ. ಯಾಕೆ ಕೇಳಿದರೆ, ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಕ್ಕಂತಹ ವಿಜ್ಞಾನಿ ಹೇಳ್ತಾರೆ, ಪ್ರಪಂಚದಲ್ಲಿ ಜೇನು ಹುಳುಗಳು ಇಲ್ಲ 4 ವರ್ಷ ಅಂದರೆ ಮನುಷ್ಯ ಕುಲ ಅಂತ್ಯ, ಮನುಷ್ಯರು ಬದುಕಲಿಕ್ಕೆ ಸಾಧ್ಯತೆ ಇಲ್ಲ, ಎಲ್ಲ ಬೆಳೆಗಳು ಕೂಡ ನಷ್ಟ ಆಗಿ ಹೋಗ್ತವೆ. ಇವತ್ತು ನಾವು ತಿನ್ನತಕ್ಕಂಥ ಆಹಾರ ಅದಕ್ಕೆ ಜೇನಿನ ಒಂದು ಪರಾಗಸ್ಪರ್ಶದಿಂದ ನಾವು ತಿಂತಾ ಇದ್ದೇವೆ. ಹಾಗಾಗಿ ಜೇನು ಇರಲೇಬೇಕು ನಮ್ಮ ಪ್ರಕೃತಿಯಲ್ಲಿ. ಅದಕ್ಕಾಗಿ ನಾವು ಜೇನನ್ನು ಇವತ್ತು ಸಾಕಾಣಿಕೆ ಮಾಡಿ ನಮ್ಮ ಬೇರೆ ಎಲ್ಲ ರೈತರಿಗೂ ಕೂಡ ಅನುಕೂಲವಾಗುವ ರೀತಿಯಲ್ಲಿ ನಾವು ಅದನ್ನು ಮಾಡಬೇಕು. ಇವತ್ತು ಈ ಒಂದು ಗುಲ್ಬರ್ಗಾದಲ್ಲಿ ಜೇನು ಕೃಷಿಯನ್ನು ನೀವೆಲ್ಲರೂ ಕೂಡ ಹೆಚ್ಚಿನದಾಗಿ ಮಾಡ್ರಿ. ಅದಕ್ಕೆ ಏನು ಸಹಾಯ ಬೇಕು ನಾನು ಮಾಡ್ತೇನೆ ನಿಮಗೆ. ಜೇನು ಕೃಷಿಯನ್ನು ಮಾಡಿ ನಿಮ್ಮ ಒಂದು ಜೀವನ ಭವಿಷ್ಯ ಚೆನ್ನಾಗಾಗಬೇಕು. ಇವತ್ತು ಎಷ್ಟೋ ಕಥೆಗಳಲ್ಲಿ ನೋಡ್ತೇವೆ, ಬಡ ರೈತನಿದ್ದ ಅಂಥೇಳಿ. ಆ ಬಡ ರೈತ ಹೇಳ್ತಕ್ಕಂಥದ್ದನ್ನು ನಾವು ಇವತ್ತು ಕಿತ್ತೊಗಿಬೇಕು. ಯಾಕೆ ಕೇಳಿದ್ರೆ, ನಾವು ಇವತ್ತು ಬೇಡುವಂಥ ಕೈಯಲ್ಲ ಇದು. ಎಲ್ಲ ರೈತರು ಕೂಡ ನೀಡುವಂಥ ಕೈ ಹೊರತು ಬೇಡುವಂಥ ಕೈ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಾವು ಇವತ್ತು ಕೆಲಸವನ್ನು ಕೊಡಬೇಕು ಹೊರತು ನಾವು ಇವತ್ತು ಬೇಡಲಿಕ್ಕೆ ಬೇರೆಯವ್ರ ಮನೆಗೆ ಹೋಗಬಾರ್ದು. ಆ ಥರ ಒಂದು ವ್ಯವಸ್ಥೆಯಲ್ಲಿ ರೂಪುಗೊಳ್ಬೇಕಾದ್ರೆ ನಾವು ಯಾವ ರೀತಿಯಾಗಿ ನಾವು ಬರಬೇಕು. ಇವತ್ತು ನಾನು ಬರೇ ಜೇನುಹುಳವನ್ನು ಸಾಕೊಂಡು ಜೇನುತುಪ್ಪವನ್ನು ಒಂದೇ ತೆಗಿತಾ ಇದ್ದರೆ ನನಗೆ ಇಷ್ಟು ಆದಾಯ ಬರೋದಿಲ್ಲಾಗಿತ್ತು. ಏನು ಇಲ್ಲದೆ ಇರ್ತಕ್ಕಂಥವನು ಸಾಲ ಮಾಡಿ ಇವತ್ತು 18 ಕೋಟಿಯಷ್ಟು ಅಸೆಟ್ಟನ್ನು ಗಳಿಸ್ತಾನೆ. ನೂರುಗಟ್ಟಲೆ ಎಕರೆಯ ಪ್ರದೇಶವನ್ನು ನಾನು ಖರೀದಿ ಮಾಡಿದ್ದೇನೆ ಅಂತಂದರೆ ಅದರ ಹಿಂದೆ ಒಂದು ಶ್ರಮ ಇದೆ ಮತ್ತು ಅದಕ್ಕೆ ಒಂದು ದಾರಿ ಇದೆ. ಇವತ್ತು ನಾವು ಆಗೋದಿಲ್ಲ ಅಂತ ಕೈ ಕೊಟ್ಟು ಕೂತ್ರೆ ನಾವು ಅಲ್ಲೇ ಇರ್ತೇವೆ. ನಾವು ನಿಜವಾಗ್ಲೂ ಕೂಡ ನಾವು ಸರಿಯಾದ ಒಂದು ದಾರಿಯಲ್ಲಿ ಹೋದರೆ ಮೇಲೆ ಬರಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ಯಾರೇ ಕೂಡ ಹೆದರಬೇಕಾಗಿಲ್ಲ ರೈತರು.